ಇಷ್ಟೊಂದು ಕುಂತ್ಕೊಂಡು ಹೋಗಬೇಕು ನೋಡಿ. ಇನ್ನೆರಡು ಸಣ್ಣ ಸಣ್ಣದು ಮೊಳಕೆ ಬಂದೈತೆ ನೋಡಿ. ಇದೊಂದು ಅಲ್ಲೊಂದು ಕಾಣಿಸ್ತೈತಾ, ಅದೊಂದು ಎರಡು ಮೊಳಕೈತೆ, ಇದೊಂದು ದೊಡ್ಡದು ಇಲ್ಲಿ ಕಾಣಿಸ್ತೈತಾ. ಇದು ಚೆನ್ನಾಗಿರೋ ಬಿದಿರು. ಒಂದು ನಿಮಿಷ ಝೂಮ್ ಮಾಡ್ತೀನಿ ರೀ. ನೋಡ, ಇಲ್ಲಿ ಇಲ್ಲಿ ಕಾಣಿಸ್ತೈತಾ, ಇದು ಚೆನ್ನಾಗಿರೋ ಬಿದಿರು. ಇಲ್ಲಿಂದ ಇಲ್ಲಿ ತನಕ ಆಯ್ತಲ್ಲ, ಇದು ಚೆನ್ನಾಗಿರಲ್ಲ, ಇದನ್ನು ತಿನ್ನೋದಕ್ಕಾಗೋದಿಲ್ಲ. ಏನಿದ್ರು ಇಲ್ಲಿಂದ ಇಲ್ಲಿ ತನಕ ಬರುತ್ತಲ್ಲ ಅಷ್ಟು ಮಾತ್ರ. ಜನಕ್ಕೆ ಬಿದಿರು ಕಳ್ಳ ಹೇಗಿರುತ್ತೆ ಅಂತಲೇ ಗೊತ್ತಿರಲ್ಲ. ನೀವು ನೋಡ್ಬೋದು, ಈ ಥರ ಬಿದಿರ ಮುಳ್ಳಲ್ಲಿ ಇದರ ಒಳಗಡೆ ಈ ಒಂದು ಬಿದಿರು ಕಳ್ಳ ಇರುತ್ತೆ. ಬಂತು. ಇದು ನಿಜವಾದ ಬಿದಿರು ಕಳ್ಳ ನೋಡಿ, ಎಷ್ಟು ಚೆನ್ನಾಗೈತೆ. ನಾನಿವತ್ತು ನಿಮಗೆ ಬಿದಿರು ಕಳ್ಳ ನೀವು ಕೆ ಹೆಸರು ಕೇಳಿರ್ತೀರ ನೋಡಿ, ಇಲ್ಲಿ ಕಾಣಿಸ್ತಾ ಆಯ್ತಾ, ಇದೇ ಬಿದಿರು ಕಳ್ಳ. ಇದು ಈ ಥರ ಬಿದಿರಿರುತ್ತಲ್ಲ, ಅದ್ರ ಕೆಳಗಡೆ ಮುಳ್ಳು ಗುಂದಿ ಐತೆ ನೋಡಿ, ಇದ್ರ ಒಳಗಡೆ ಇರುತ್ತೆ. ಅಲ್ಲಿಗೆ ಹೋಗೋದಕ್ಕೆ ನೋಡಿ ಜಾಗ ಯಾವ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಅಂತ ನೀವು ನೋಡ್ಬೋದು. ಕೈಯೆಲ್ಲ ಕಿತ್ಕೊಬಿಟ್ಟೈತೆ ಫುಲ್ಲು ಬ್ಲಡ್ಡು, ಮತ್ತು ಕೈ ಕಾಲು ಎಲ್ಲ ಕಡೆ ಸುಮಾರು ಕಡೆ ಇದೇ ಥರನೇ ಕೀಚ್ಕೊಬಿಟ್ಟೈತೆ. ನೀವು ನೋಡ್ಬೋದು ಇಲ್ಲಿ ಇಲ್ಲಿ ಹೋಗೋದಕ್ಕೆ ನೀಟಾಗಿ ಜಾಗ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ನೀವು ನೋಡ್ಬೋದು, ಸೈಡಲ್ಲಿ ಮುಳ್ಳನ್ನೆಲ್ಲ ತೆಗೆದಾಕ್ಬಿಟ್ಟು ಒಳಗಡೆ ಹೋಗಿ ಆ ಒಂದು ಬಿದಿರು ಕಳ್ಳವನ್ನು ಮುರಿಯೋದಕ್ಕೆ ಜಾಗ ಮಾಡ್ಕೊಂಡಿದ್ದೀನಿ ನೀಟಾಗಿ. ಬಿದಿರು ಕಳ್ಳ ಅಂತಂದರೆ ಎಷ್ಟೋ ಜನಕ್ಕೆ ಗೊತ್ತೇ ಇರಲ್ಲ ಬಿದಿರು ಕಳ್ಳ ಹೇಗಿರುತ್ತೆ ಅಂತ. ನೋಡಿ, ಈ ರೀತಿ ಇರುತ್ತೆ. ಇವಾಗ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಹೈಟ್ ಇದ್ದರೆ ಮಾತ್ರನೇ ಇದು ಬಿದಿರು ಕಳ್ಳ ಇರುತ್ತೆ. ಇದಕ್ಕಿಂತ ಜಾಸ್ತಿ ಏನಾರು ಹೈಟ್ ಆಯಿತು ಅಂತಂದರೆ ಅದರಲ್ಲಿ ಬಿದಿರು ಕಳ್ಳ ಇರಲ್ಲ, ಬಿದಿರೆಲ್ಲ ಪೂರ್ತಿ ಗಟ್ಟಿಯಾಗಿಬಿಟ್ಟಿರುತ್ತೆ, ಆಮೇಲೆ ತಿನ್ನೋದಕ್ಕೆ ಆಗೋದಿಲ್ಲ. ಈ ರೀತಿ ಒಂದು ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಇವಾಗ ಏನಲ್ಲಿ ಬೆಳೆದೈತೆ ಇಷ್ಟೇ ಇರಬೇಕು. ಇಷ್ಟು ಹೈಟ್ ಇದ್ದಾಗ ಮಿನಿಮಮ್ ಒಂದು ಎರಡು ಅಡಿ ಅಷ್ಟೇ, ಎರಡು ಎರಡೂವರೆ ಅಡಿ ಇದ್ದರೆ ಅದೇ ಹೆಚ್ಚು, ಅದಕ್ಕಿಂತ ಜಾಸ್ತಿ ಇರಬಾರ್ದು. ನೀವು ನೋಡ್ಬೋದು, ಈ ಥರ ಹಿಂಗೆ ತೋರಿಸ್ತೀನಿ ನೋಡಿ, ಹೈಟ್ ನಿಮಗೆ ಗೊತ್ತಾಗುತ್ತೆ ಅಲ್ವಾ. ಅದರ ಒಂದು ಕಾಂಡ ಬುಡನೂ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿಯಾಗಿ ವೈಟ್ ಕಲರ್ ಐತೆ ಅಂತ. ಬನ್ನಿ ಹತ್ರಕ್ಕೆ ಹೋಗಿ ತೋರಿಸ್ತೀನಿ. ಆದರೆ ಇದ್ರೊಳಗಡೆ ಹೋಗೋದಕ್ಕಂತೂ ನೀಟಾಗಿ ಜಾಗ ಮಾಡ್ಕೊಳ್ಳಿಲ್ಲ ಅಂತಂದರೆ ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಮುಳ್ಳುಗಳೆಲ್ಲ ತುಂಬ ಹೆವಿಯಾಗೈತೆ. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ. ನೋಡ್ಬೋದು ಇಲ್ಲಿ ಮುಳ್ಳುಗಳನ್ನೆಲ್ಲ ಸೈಡ್ಗೆ ಕತ್ತರಿಸಿ ಕತ್ತರಿಸಿ ಇಟ್ಟಿದ್ದೀನಿ. ಇಷ್ಟೊಂದು ಕುಂತ್ಕೊಂಡು ಹೋಗಬೇಕು ನೋಡಿ. ಇನ್ನೆರಡು ಸಣ್ಣ ಸಣ್ಣದು ಮೊಳಕೆ ಬಂದೈತೆ ನೋಡಿ. ಇದೊಂದು ಅಲ್ಲೊಂದು ಕಾಣಿಸ್ತೈತಾ, ಅದೊಂದು ಎರಡು ಮೊಳಕೈತೆ, ಇದೊಂದು ದೊಡ್ಡದು ಇಲ್ಲಿ ಕಾಣಿಸ್ತೈತಾ. ಇಲ್ಲಿ ಒಂದು ನಿಮಿಷ, ಇಲ್ಲೈತಲ್ಲ, ಇದು ಚೆನ್ನಾಗಿರೋ ಬಿದಿರು. ಒಂದು ನಿಮಿಷ ಝೂಮ್ ಮಾಡ್ತೀನಿ ರೀ. ನೋಡ, ಇಲ್ಲಿ ಇಲ್ಲಿ ಕಾಣಿಸ್ತೈತಾ, ಇದು ಚೆನ್ನಾಗಿರೋ ಬಿದಿರು. ಇಲ್ಲಿಂದ ಇಲ್ಲಿ ತನಕ ಆಯ್ತಲ್ಲ, ಇದು ಚೆನ್ನಾಗಿರಲ್ಲ, ಇದನ್ನು ತಿನ್ನೋದಕ್ಕಾಗೋದಿಲ್ಲ. ಏನಿದ್ರು ಇಲ್ಲಿಂದ ಇಲ್ಲಿ ತನಕ ಬರುತ್ತಲ್ಲ ಅಷ್ಟು ಮಾತ್ರ, ಇಲ್ಲಿ ತರಿಯೋದಕ್ಕಾಗೋದಿಲ್ಲ. ಅದರಿಂದ ನಾನು ಅದನ್ನೇ ಹೊಡೆದ್ಬಿಟ್ಟಿದ್ದೀನಿ. ಇಲ್ಲಿ ಈ ಒಂದು ಸಿಪ್ಪ ಏನೈತೆ, ಇದು ತೊಗಟೆ ಅಂತಂತಾರೆ. ಈ ಒಂದು ತೊಗಟೆನೆಲ್ಲ ಕಿತ್ತಾಕಿದ್ರೆ ಈ ಥರ ಒಳಗಡೆ ಲೇಯರ್ ಈ ಥರ ಕಾಣಿಸುತ್ತೆ ನಿಮಗೆ. ಈ ಒಂದು ತೊಗಟೆನೆಲ್ಲ ಕಿತ್ತಾಕಬೇಕು. ತುಂಬ ಜನಕ್ಕೆ ಬಿದಿರು ಕಳ್ಳ ಹೇಗಿರುತ್ತೆ ಅಂತಲೇ ಗೊತ್ತಿರಲ್ಲ. ನೀವು ನೋಡ್ಬೋದು, ಈ ಥರ ಬಿದಿರ ಮುಳ್ಳಲ್ಲಿ ಇದರ ಒಳಗಡೆ ಈ ಒಂದು ಬಿದಿರು ಕಳ್ಳ ಇರುತ್ತೆ. ಅದನ್ನು ಆಲ್ಮೋಸ್ಟ್ ಕೊಚ್ಚಿದ್ದೀನಿ, ಒಂದು ನಿಮಿಷ ತಳ್ತೀನಿ, ಹೋಗುತ್ತೆ ನೋಡೋಣ.
ಜಾಗ ಬಿಟ್ಟೈತೆ. ಹಾಂ, ಬಂತು. ಒಂದು ನಿಮಿಷ. ಅಷ್ಟೊತ್ತಿಂದ ಜಾಗ ಮಾಡಿರೋದಕ್ಕೂ ಸಾರ್ಥಕ. ಯಪ್ಪ, ಬಂತು. ನೋಡ್ಬೋದು ಇಲ್ಲಿ, ಇದು ನಿಜವಾದ ಬಿದಿರು ಕಳ್ಳ ನೋಡಿ ಎಷ್ಟು ಚೆನ್ನಾಗೈತೆ. ಬಟ್ ಏನಪ್ಪ ಅಂತಂದರೆ ಅದನ್ನು ನಾವು ಇವಾಗ ತೆಗೆಯೋದಕ್ಕಾಗೋದಿಲ್ಲ, ಹೆವಿ ಮುಳ್ಳೈತೆ, ಅಲ್ಲೆಲ್ಲ ಇರುವೆಗಳೆಲ್ಲ ಕಚ್ಕೊಂಡಿರೋದನ್ನ ನೀವು ನೋಡ್ಬೋದು ಅದು. ಬಟ್ ಚ ಬಟ್ ಏನಂತಂದರೆ ಆ ಒಂದು ಬಿದಿರು ಕಳ್ಳ ಏನೈತೆ ಅದು ತುಂಬ ಚೆನ್ನಾಗೈತೆ ಅದು. ಅದೇ ಥರನೇ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸಕ್ಕತ್ತಾಗೈತೆ ಗುರು. ಬನ್ನಿ ಈಚೆ ಹೋಗೋಣ ಫಸ್ಟು, ಕುಡಿಲೆ ಈಚೆಗೆ ಎಸ್ಬಿಡೋಣ. ಇದನ್ನ ಎತ್ಕೊಂಡು ಈಚೆಗೆ ಹೋಗಿ ಅಯ್ಯಪ್ಪ, ಆ ಗುಹೆ ಒಳಗಡೆಯಿಂದ ಒಳಗಡೆಯಿಂದ ಕಡೆಯದೇ ಒಂದು ಇದಾಗೋಯ್ತು. ನೀವು ನೋಡ್ಬೋದು ಸ್ನೇಹಿತರೆ ಬಿದಿರು ಕಳ್ಳ ಹೇಗೈತೆ ಅಂತ. ಇಲ್ಲೊಂದು ಕಡೆ ಮಡಗ್ಬಿಟ್ಟು ತೋರಿಸ್ತೀನಿ ರೀ. ನೋಡ್ರಪ್ಪ, ಇದೇ ನಿಜವಾದ ಬಿದಿರು ಕಳ್ಳ, ಈ ರೀತಿಯಾಗಿರುತ್ತೆ. ನಾವೇನಾದರೂ ಉಗುರನ್ನ ಹಿಂಗೆ ಇಳಿಸಿದ್ರೆ ಚಿತ್ತಕ್ಕೆ ಇಳಿಕೋಬೇಕು ಕೆಳಕ, ಇದು ಒಳಕ ಅಷ್ಟು ಇಲ್ಲಿ ತನಕ ಮಾತ್ರ ಚೆನ್ನಾಗಿರೋದು, ಇಲ್ಲಿಂದ ಆಚೆಗೆ ಚೆನ್ನಾಗಿರಲ್ಲ. ಇದನ್ನು ಎಡದ್ರೆ ಇದೂ ಸಹ ಇದೇ ಥರ ಇರುತ್ತೆ. ಬಟ್ ಏನಪ್ಪ ಅಂತಂದ್ರೆ ಎಡೆದ್ಬಿಟ್ರೆ ನಾವು ಒಂದೆರಡು ದಿನ ಮಡಗೋಕ್ಕಾಗಲ್ಲ. ಇದನ್ನು ಎಡಿದೆ ಹಿಂಗೆ ಮಡಗಿದ್ರೆ ನಾವು ಒಂದೆರಡು ದಿನ ಮೂರು ದಿನ ಆರಾಮಾಗಿ ಮಡಿಕೊಂಡು ತಿನ್ಬೋದು. ನೀವು ನೋಡ್ತಾ ಇದ್ರಲ್ಲ, ಇದು ಇದು ಬೇಗ ಹೋಗ್ಬಿಡುತ್ತೆ, ಒಂದು ದಿನ ಅಥವಾ ಎರಡು ದಿನಕ್ಕೆ ಇದೆಲ್ಲ ಕೊಳ್ತೋಗುತ್ತೆ. ಆದ್ರೆ ಈ ಥರ ಸಿಪ್ಪ ಇದ್ರೆ ಸ್ವಲ್ಪ ದಿನ ಜಾಸ್ತಿ ಮಾಡ್ಬೋದು, ಒಂದು ಎರಡು ದಿನ ಅಥವಾ ಮೂರು ದಿನ ಮಡಗ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಬಿದಿರು ಕಳ್ಳ, ಈ ಒಂದು ಬಿದಿರಿನ ಒಳಗಡೆ ಬಿದಿರು ಕಳ್ಳನ ಯಾವ ರೀತಿ ತರಿದೀನಿ ಅಂತ ತೋರಿಸಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಇಷ್ಟ ಆಗಿರಲೇಬೇಕು ಸ್ನೇಹಿತರೆ. ನಾನು ತುಂಬ ಕಷ್ಟಪಟ್ಟು ಈ ಒಂದು ವಿಡಿಯೋನೂ ಮಾಡಿದ್ದೀನಿ, ಅಲ್ಲಿಂದ ಈ ಒಂದು ಬಿದಿರು ಕಳ್ಳವನ್ನು ಸಹ ತರ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ನೀವಿಲ್ಲಿ ನೋಡ್ಬೋದು, ಒಳನೀರು ಕಾವೇರಿ ನದಿ ತೀರದಲ್ಲಿ ನೀರೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟೈತೆ. ಇಷ್ಟೊಂದು ಜಾಸ್ತಿ ಆಗಿರ್ಬೇಕಾದ್ರೆ ಈ ಒಂದು ಬಿದಿರೇನೈತೆ ಇಲ್ಲಿ ಆ ಕಡೆ ಸುತ್ತಮುತ್ತ ಎಲ್ಲ ಹಾವುಗಳೆಲ್ಲ ತುಂಬ ಜಾಸ್ತಿ ಬಂದ್ಬಿಟ್ಟಿರ್ತವೆ. ಇಂಥ ಸಮಯದಲ್ಲಿ ಹೋಗಿ ನಾವು ಅಲ್ಲಿ ಬಿದಿರನ್ನ ತರಿಯೋದು ಅಂತಂದರೆ ಅಷ್ಟೊಂದು ಸುಲಭದ ಮಾತಲ್ಲ. ಆದ್ರೂ ಸಹ ಆ ಒಂದು ಬಿದಿರನ್ನ ತರಿಯೋದಕ್ಕೆ ತುಂಬ ಕಷ್ಟಪಟ್ಟಿದ್ದೀನಿ ಸ್ನೇಹಿತರೆ. ಇಷ್ಟೊಂದು ಹಾವುಗಳಿರುವಂಥ ಜಾಗದಲ್ಲಿ ಬಿದಿರನ್ನ ತರಿದಿದ್ದೀನಿ, ಒಂಥರ ಖುಷಿಯಾಗುತ್ತೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಗಳು ನೋಡಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.